ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರೋ ಎಲ್ಲ ಹಿರಿಯರಿಗೆ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರಿಗೆ, ನಮ್ಮ ಪ್ರೀತಿಯ ಶಿವಣ್ಣ, ಸಾಧು ಕೋಕಿಲ ಅವರಿದ್ದಾರೆ, ಆರಾಧನಾ ಅವರಿದ್ದಾರೆ ಮತ್ತು ಎಲ್ಲ ಲೀಡರ್ಸ್ ಇದ್ದಾರೆ, ಎಲ್ಲ ಡಿಗ್ನಿಟರೀಸ್ಗೆ ಎಲ್ರಿಗೂ ನಮಸ್ಕಾರ. ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ತುಂಬಾ ಖುಷಿಯಾಗುತ್ತೆ. ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಹೇಳಿ ಅನೌನ್ಸ್ ಮಾಡಿದಾಗ ನಿಜವಾಗ್ಲೂ ಖುಷಿ ಆಯಿತು. ಯಾಕೆಂದ್ರೆ ತುಂಬಾ ಒಂದು ಘನತೆ ಇರುವಂತಹ ಫೆಸ್ಟಿವಲ್ ಇದು. ತುಂಬಾ ವರ್ಷಗಳಿಂದ ನಾನು ನೋಡ್ತಾ ಇದ್ದೀನಿ, ಫಾಲೋ ಮಾಡ್ತಾ ಇದ್ದೀನಿ. ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ರೀಸೆಂಟ್ ಆಗಿ ಒಂದು ಪೋಸ್ಟ್ ನೋಡ್ತಾ ಇದ್ದೆ. ಒಂದು ಕನ್ನಡಿನ ಒಂದು ಸಿಟಿಲಿ ಇಟ್ಟು ಜಗತ್ತಿನ ಇನ್ಯಾವುದೋ ದೇಶದ ಇನ್ಯಾವುದೋ ಸಿಟಿಯಿಂದ ಅವ್ರು ನಮ್ಗೆ ಹಾಯ್ ಹೇಳಿ ನಾವು ಅವ್ರಿಗೆ ಹಾಯ್ ಹೇಳುವಂತ ಒಂದು ವ್ಯವಸ್ಥೆ ಬರ್ತಿದೆ ಅಂತ. ಆ ತರ ಇದು ಫಿಲ್ಮ್ ಫೆಸ್ಟಿವಲ್ ಅವರ ಅಂದ್ರೆ ಸಿನಿಮಾಗಳ ಮೂಲಕ ಬೇರೆ ದೇಶದ ಸಿನಿಮಾಗಳು, ಬೇರೆ ಭಾಷೆಯ ಸಿನಿಮಾಗಳು, ಅಲ್ಲಿಯ ಕಲ್ಚರ್ ಎಲ್ಲದನ್ನ ನಾವು ನೋಡಿ ನಾವು ಅರ್ಥ ಮಾಡ್ಕೊಳ್ಳುವಂಥದ್ದು ಮತ್ತು ನಮ್ಮ ಕಲ್ಚರು, ನಮ್ಮ ಸಿನಿಮಾಗಳನ್ನ ಬೇರೆಯವರು ಎಂಜಾಯ್ ಮಾಡುವಂಥದ್ದು ಅಂಡ್ ಅದು ಸಿನಿಮಾ ಮೇಕರ್ ಮತ್ತೆ ಪ್ರೇಕ್ಷಕರ ಮಧ್ಯೆ ಒಂದು ಡೈರೆಕ್ಟ್ ಸಂವಾದ ನಡೆಯುವಂಥದ್ದು ಎಲ್ಲದೂ ತುಂಬಾ ಅದ್ಭುತವಾದ ಕೆಲಸ. I think ನಾವೇನು ಅಂದ್ರೆ ಇವತ್ತು ಯಾವಾಗ್ಲೂ ಯೋಚನೆ ಮಾಡ್ತಿರ್ತೀವಲ್ಲ, ಒಂದು ಎಂಪತಿ ಬಗ್ಗೆ ಮಾತಾಡ್ತಾ ಇರ್ತೀವಿ ಯಾವಾಗ್ಲೂ. ಎಂಪತಿ ಅಂದ್ರೆ ಎಷ್ಟು ಎಂಪಥೆಟಿಕ್ ಆಗಿದೀವಿ ನಾವು, ಎಷ್ಟು ಸ್ಪಂದಿಸ್ತೀವಿ ನಮ್ಮ ಸುತ್ತಮುತ್ತ ನಡೀತಾ ಇರೋದಕ್ಕೆ, ಅಥವಾ ಜಗತ್ತಲ್ಲಿ ಎಲ್ಲೆಲ್ಲಿ ಏನೇನ್ ನಡೀತಾ ಇದೆ ಆ ದುರಂತಗಳಿಗೆ ಎಲ್ಲದಕ್ಕೂ ಎಷ್ಟು ಮಟ್ಟಿಗೆ ಸ್ಪಂದಿಸ್ತೀವಿ ನಾವು, ಅಂಡ್ ಅದನ್ನ ಪ್ರೀತಿಯಿಂದ ಸ್ಪಂದಿಸ್ತೀವ ಅಥವಾ ಬೇರೆ ಯಾವ ಒಂದು ಆಂಗಲ್ ಅಲ್ಲಿ ಸ್ಪಂದಿಸ್ತೀವಿ ಅನ್ನೋದಕ್ಕೆ ಈ ಸಿನಿಮಾಗಳ ಮೂಲಕ ನಾವು ಸಿನಿಮಾ ನೋಡ್ಬೇಕಾದ್ರೆ ಯಾವುದೋ ದೇಶದ ಯಾವುದೋ ಪಾತ್ರಗಳು ಅಲ್ಲಿ ಯಾವುದೋ ಒಂದಕ್ಕೆ ನಮ್ಮ ಮನಸ್ಸು ಮಿಡಿಯುತ್ತಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ಅಂಡ್ I think ಈ ತರದೊಂದು ಇಷ್ಟು ಕಾರ್ಯಕ್ರಮಗಳ ಮೂಲಕ ಎಲ್ಲದನ್ನು ನಾವು ಅರ್ಥ ಮಾಡ್ಕೊಳಕ್ಕೆ ಆದ್ರೆ, ಎಲ್ಲ ಜಗತ್ತಿನಲ್ಲಿ ಎಲ್ಲೆಲ್ಲಿ ನಡೆಯುತ್ತೆ ಎಲ್ಲ ಕಡೆಗೆ ತುಂಬಾ ಪ್ರೀತಿಯಿಂದ ಸ್ಪಂದಿಸಕ್ಕಾದ್ರೆ, ಎಲ್ಲರೂ ತುಂಬಾ ಚೆನ್ನಾಗಿ ಜೊತೆಗೆ ಬದುಕುವಂತ ಜಗತ್ತನ್ನ ನಾವು ಕ್ರಿಯೇಟ್ ಮಾಡ್ಕೊಳಕ್ಕಾದ್ರೆ ಅದು ತುಂಬಾ ಅದ್ಭುತ. ಯಾಕೆಂದ್ರೆ ಆರ್ಟ್, ಸೈನ್ಸ್ ಮತ್ತೆ ಸ್ಪೋರ್ಟ್ಸ್ ಈ ಮೂರು ಜನಗಳನ್ನ ಯಾವಾಗ್ಲೂ ಒಟ್ಟಿಗಿಡ್ತವೆ, ತುಂಬಾ ಚೆನ್ನಾಗಿ ಜನಗಳನ್ನ ಸೇರಿಸ್ತವೆ. ಜಾತಿ ಮತ ಧರ್ಮಗಳನ್ನೆಲ್ಲ ಮೀರಿ ಒಟ್ಟಿಗೆ ಸೇರಿ ಏನೋ ಸಿನಿಮಾ ಮಾಡ್ತೀವಿ, ಒಟ್ಟಿಗೆ ಕುತ್ಕೊಂಡು ಥಿಯೇಟರ್ ಅಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ, ಒಟ್ಟಿಗೆ ಸೇರ್ತೀವಿ ಯಾವಾಗ್ಲೂ ಆರ್ಟ್ ಮೂಲಕ. ಸೊ ಹಂಗಾಗಿ ಈ ತರದ ಕಾರ್ಯಕ್ರಮಗಳು ತುಂಬಾ ಇಂಪಾರ್ಟೆಂಟ್ ಅಂಡ್ ಇದನ್ನ ತುಂಬಾ ಅದ್ಭುತವಾಗಿ ಆರ್ಗನೈಸ್ ಮಾಡ್ತಿರುವಂತ ನಮ್ಮ ವಾರ್ತಾ ಇಲಾಖೆಗೆ ಅಂಡ್ ಇಲ್ಲಿ ಇದಕ್ಕೆ ಕಾರಣರಾಗಿರುವಂತ ಎಲ್ರಿಗೂ ಅಂಡ್ ನಮ್ಮ ಸರ್ಕಾರಕ್ಕೂ ಒಂದು thanks ಹೇಳ್ತೀನಿ. Thank you. And ಇನ್ನೊಂದು, ನಮ್ಮ ಕನ್ನಡ ಚಿತ್ರರಂಗಕ್ಕೆ 90 ವರ್ಷ ತುಂಬಾ ಖುಷಿಯಾಗುತ್ತೆ. ಎಲ್ಲ ಹರ್ಡಲ್ಸ್ ಸ್ಟ್ರಗಲ್ಸ್ ನ ಮೀರಿ ತುಂಬಾ ಅದ್ಭುತವಾಗಿ ಪ್ರತಿಯೊಬ್ಬರು ಚಿತ್ರರಂಗನ ಇಲ್ಲಿವರೆಗೂ ಕಟ್ಟಿ ಕರ್ಕೊಬಂದು ಇವತ್ತು ನಾವೆಲ್ಲರೂ ಇಲ್ಲಿ ಬಂದು ಬದುಕು ಕಟ್ಕೊಳ್ಳಂಗಾಗಿದೆ, which is very good and we are very proud. ಆ ಕನ್ನಡ ಸಿನಿಮಾ ಮತ್ತೆ ಸಿನಿಮಾದ ಸೆಲೆಬ್ರೇಷನ್ ನಿರಂತರವಾಗಿ ಹಿಂಗೆ ಆಗ್ಲಿ ಅಂತ ಹೇಳಿ ಹಾರೈಸ್ತೀನಿ. ಅಂಡ್ ಅದಕ್ಕೋಸ್ಕರ ನಾವೆಲ್ಲರೂ ಜೊತೆ ಕೆಲಸ ಮಾಡೋಣ ಅಂತ ಹೇಳಿ ಕೇಳ್ಕೊತೀನಿ. ಅಂಡ್ ಇನ್ನೊಂದು, ಕೋವಿಡ್ ನಂತರ I think ಸಿನಿಮಾಗೆ ಸಬ್ಸಿಡಿ ಆ ವಿಚಾರದಲ್ಲಿ ಕಮಿಟಿ ಆಲ್ರೆಡಿ ಫಾರ್ಮ್ ಆಗಿದೆ ಅಂತ ಕೇಳಿದೆ. ಕೋವಿಡ್ ನಂತರದ ವರ್ಷಗಳಲ್ಲಿ ಅದು ನಿಂತಿತ್ತು. ಅಂಡ್ ಈವನ್ ರಾಜ್ಯ ಪ್ರಶಸ್ತಿ ಅದು ಕೂಡ ಅದು ಕಂಟಿನ್ಯೂ ಆಗಿಲ್ಲ ಕೋವಿಡ್ ನಂತರ. ಕಲಾವಿದರಿಗೆ, ಸಿನಿಮಾ ಇಂಡಸ್ಟ್ರಿಗೆ ಸರ್ಕಾರಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು ಅಂಡ್ ಪ್ರೋತ್ಸಾಹ ತುಂಬಾ ಇಂಪಾರ್ಟೆಂಟು. KGF ಅಥವಾ ಕಾಂತಾರ ತರದ ಸಿನಿಮಾಗಳು ಇವತ್ತು ನ್ಯಾಷನಲ್ ಲೆವೆಲ್ ಅಲ್ಲಿ ನಮ್ಮ ಕನ್ನಡ ಚಿತ್ರರಂಗನ ಗುರುತಿಸುವಂಗ್ ಮಾಡಿದಾವೆ. ಅದಕ್ಕೆ ಒಂದು ಪ್ರೋತ್ಸಾಹವಾಗಿ ಸರ್ಕಾರದಿಂದ ಏನಾದ್ರೂ ಒಂದು ಸಿಗೋದು ತುಂಬಾ ಇಂಪಾರ್ಟೆಂಟ್. ಹಂಗೆ ಹೊಸ ಕಲಾವಿದರು, ಹೊಸ ನಿರ್ಮಾಪಕರುಗಳ ದಂಡುಗಳೇ ಬರ್ತಾ ಇರುತ್ತೆ. ಸೊ ಅವ್ರಿಗೆಲ್ರಿಗೂ ಪ್ರೋತ್ಸಾಹ ಸಿಗೋದು ತುಂಬಾ ಇಂಪಾರ್ಟೆಂಟ್. ಸೊ ಈ ವೇದಿಕೆಯಲ್ಲಿ ಎಲ್ಲ ಚಿತ್ರರಂಗದ ಪರವಾಗಿ, ನಮ್ಮ ಹಿರಿಯರ ಪರವಾಗಿ ಅದನ್ನ ಮತ್ತೆ ಮುಂದುವರಿಸಿ, ಆ ಕಲ್ಚರ್ನ ಅದನ್ನ ಮತ್ತೆ ಶುರು ಮಾಡಿ ಅಂತ ಹೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ. Thank you, thank you very much.